Hesaraghatta main road Acharya college back side ಹತ್ರದಲ್ಲೇ ನಮ್ಮ ಸೈಟ್ಗಳು ಸೇಲ್ಗಿದ್ದಾವೆ.
ಸೈಟ್ ತಗೊಂತಕ್ಕಂಥವ್ರಿಗೆ
100% ಈ ಲೇಔಟ್ ವಾಸ್ತು ಪ್ರಕಾರನೇ ಇರೋದು, ಪಕ್ಕ.
ಪಕ್ಕ.
ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದು.
ಕೇವಲ 59 ಸೈಟ್ಗಳು ಮಾತ್ರ ನಮ್ಮಲ್ಲಿರೋದು.
ನೋಡಿ, ಈ ಥರ ಎಲ್ಲ ಸೈಟ್ ಯಾವ್ಯಾವ ಥರ ಎಲ್ಲೆಲ್ಲಿದೆ, 20-30 ಎಷ್ಟಿದ್ದಾವೆ, 30-40 ಎಷ್ಟಿದ್ದಾವೆ, 30-30 ಎಷ್ಟಿದ್ದಾವೆ, 30-42 ಎಷ್ಟಿದ್ದಾವೆ, ಇದೆಲ್ಲ ಇವ್ರ ಬ್ರೋಚರಲ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ.
ಲೋನು ಕೂಡ ಮಾಡಿಸ್ಕೊಡ್ತೀವಿ,
30% ಡೌನ್ ಪೇಮೆಂಟ್ ಮಾಡಿ ಸಾಕು.
70% ಲೋನ್ ಮಾಡಿಕೊಡ್ತೀವಿ. 20-30, 20-40, 30-30, 30-40 ಎಲ್ಲ ಡೈಮೆನ್ಷನು ಸಿಗುತ್ತೆ.
ಸೊ ಹಾಫ್ ಸೈಟು ಸಿಗುತ್ತೆ, ಫುಲ್ ಸೈಟು ಸಿಗುತ್ತೆ, ಹಾಫ್ ಡೈಮೆನ್ಷನಲ್ಲಿ ಕೂಡ ಸಿಗುತ್ತೆ.
ಹಾಫ್ ಸೈಟು ಸಿಗುತ್ತೆ, ಮುಕ್ಕಾಲ್ ಸೈಟು ಸಿಗುತ್ತೆ, ಫುಲ್ ಸೈಟು ಸಿಗುತ್ತೆ, ಡಬಲ್ ಸೈಟು ಸಿಗುತ್ತೆ. 10,000 ರೂಪಾಯಿ ಕೊಟ್ಬಿಟ್ಟು ಅವ್ರು ಲೀಗಲ್ ತೊಗೊಂಡು ಹೋಗಲಿ ಸರ್.
ಲೀಗಲ್ಲು
ಒಂದು ವಾರದಿಂದ 10 ದಿನ ಟೈಮ್ ಕೊಡ್ತೀವಿ. ಯಾವುದೇ ಅಡ್ವೊಕೇಟ್ ಹತ್ರ ಅವ್ರು ಚೆಕ್ ಮಾಡಿಸ್ಕೊಳ್ಳಿ, ಏನೇ queries ಇದೆ ನಮಗೆ ಕೊಡಲಿ, ಅದಕ್ಕೆ ಸಪೋರ್ಟಿವ್ ಡಾಕ್ಯುಮೆಂಟ್ ನಾವು ಸಬ್ಮಿಟ್ ಮಾಡ್ತೀವಿ.
10 ದಿನ ಟೈಮ್ ಕೊಡ್ತೀರಾ, ಅದಾದಮೇಲೆ ಇಷ್ಟ ಇಲ್ಲ ಅಂದರೆ?
10 ಡೇಸ್ ಟೈಮ್ ಕೊಡ್ತೀವಿ. ಇಷ್ಟ ಇಲ್ಲ ಅವ್ರದ್ದು 100% ರೀಫಂಡ್ ವಾಪಸ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ತುಂಬ ಜನ ಕೇಳ್ತಾ ಇದ್ರಿ, ಸಿಟಿ ಒಳಗಡೆನೆ ಲೇಔಟ್ ಯಾವುದಾದ್ರೂ ಇದ್ದರೆ ಹೇಳಿ, ಅಥವಾ ಸಿಟಿಗೆ ತುಂಬ ಹತ್ರವಾಗಿರ್ತಕ್ಕಂಥ ಲೇಔಟ್ ಯಾವುದಾದ್ರೂ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನು Bengaluru ಇನ Hesaraghatta main road, Saptagiri college, Acharya college back side ಇರ್ತಕ್ಕಂಥ ಲೇಔಟ್ಗೆ ಬಂದಿದ್ದೀನಿ. ಸುಮಾರು 2.5 ಎಕರೆಯಲ್ಲಿ ಮಾಡಿರ್ತಕ್ಕಂಥ ಲೇಔಟು. ಈ ಲೇಔಟಲ್ಲಿ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಮನೆ ಕಟ್ತೀರಾ, ಲೋನ್ ಆಗುತ್ತಾ, ಯಾವ ಖಾತಾ ಬರುತ್ತೆ, ಸುತ್ತಮುತ್ತ ಡೆವಲಪ್ಮೆಂಟ್ ಹೇಗಿದೆ, ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಕ್ಯಾಸಲ್ಸ್ ಹೋಮ್ಸ್ ಕಡೆಯಿಂದ ನಮಗೆ ಕೃಷ್ಣೇಗೌಡರು ಇದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ಮೊದಲನೇ ಸಾರಿ ಕ್ಯಾಸಲ್ ಹೋಮ್ ನಮ್ಮ MVP Kannada ಚಾನಲಲ್ಲಿ ತೋರಿಸ್ತಾ ಇದ್ದೀವಿ ಅಲ್ವಾ?
ಹೌದು ಹೌದು, ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀರಾ?
ತಾವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ ಸರ್.
ಓಕೆ ಸರ್.
ಈಗ ಕ್ಯಾಸಲ್ ಹೋಮ್ ಬಗ್ಗೆ ಕಂಪ್ನಿ ಮೊದಲನೇ ಸಾರಿ ತೋರಿಸ್ತಾ ಇರೋದ್ರಿಂದ ನಿಮ್ಮ ಕಂಪ್ನಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಬಿಡಿ ಜನಗಳಿಗೆ.
ಸರ್, ನಮ್ಮದು ಕಂಪನಿ ನೇಮ್ ಬಂದ್ಬಿಟ್ಟು ಕ್ಯಾಸಲ್ ಹೋಮ್ಸ್ ಅಂತೇಳಿ. ಸೊ ನಾವು ಇಲ್ಲಿ ಏನು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಅನುಕೂಲ ಆಗಲಿ. ಲೈಕ್ ಏನೋ ಮಿಡ್ಲ್ ಕ್ಲಾಸ್ ಆಗಿರ್ಬೋದು, ಗಾರ್ಮೆಂಟಲ್ಲಿ ವರ್ಕ್ ಮಾಡುವಂಥವ್ರು ಆಗಿರ್ಬೋದು, ಎಲ್ಲರಿಗೂ ಅವರ ಸ್ವಂತ ಒಂದು ಸೈಟ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತಾನೆ ಲೋ ಬಡ್ಜೆಟಲ್ಲಿ 20-30 ಆಗ್ಬೋದು, 30-30 ಆಗ್ಬೋದು, 30-40 ಆಗ್ಬೋದು, ಎಲ್ಲ ಅವರ ಬಡ್ಜೆಟಿಗೆ ತಕ್ಕಂತೆ ಅವರೆಲ್ಲರೂ ಸೈಟ್ ಮಾಡ್ಕೋಬೇಕನ್ನೋ ಉದ್ದೇಶದಿಂದ ನಾವು ಒಂದು ಪ್ರಾಜೆಕ್ಟ್ನ ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಆ್ಯಡ್ ಸುಮಾರು ನೋಡಿರೋದ್ರಿಂದ ಸೊ ನಿಮಗೆ ನಾವು ಯಾಕೆ ನಿಮ್ಮ ಅಲ್ಲಿ ಆ್ಯಡ್ ಮಾಡಬಾರ್ದು, ಎಲ್ಲ ಜನಗಳಿಗೂ ಮುಟ್ಟೋ ಲೆವೆಲ್ಗೆ ಹೋಗಲಿ ಅಂತೇಳಿ ಸೊ ನಿಮ್ಮಿಂದ ಒಂದು ಆ್ಯಡ್ನ ರನ್ ಮಾಡೋಕ್ಕೆ ಇವತ್ತು ನಾವು ಇಲ್ಲಿದ್ದೀವಿ.
Thank you so much sir ನಮ್ಮನ್ನು invite ಮಾಡಿದ್ದಕ್ಕೆ.
Thank you, welcome welcome.
ಸೊ ಜನಗಳಿಗೆ ತಲುಪಲಿ, ಅದು ರೇಟು ಮತ್ತು Location ಅವ್ರಿಗೆ ಇಷ್ಟ ಆಗಿದ್ದೇ ಅದಲ್ಲಿ ಒಂದು ಸೈಟ್ ಕೂಡ ಉಳಿಯಲ್ಲ, ಆ ಥರ ತೊಗೊಂಡು ಹೋಗ್ತಾರೆ, ಬುಕ್ ಮಾಡ್ತಾರೆ ಅಲ್ವಾ?
ಡೆಫಿನೆಟ್ಲಿ. Thank you sir, thank you, thank you.
so ಆ ರೀತಿ ಇರಬೇಕಷ್ಟೇ.
100%.
ಈಗ ಇದ್ರ ಬಗ್ಗೆ ಡೀಟೇಲ್ಸ್ನ ಸ್ಟಾರ್ಟ್ ಮಾಡೋಣ Sir.
Yes.
2.5 ಎಕರೆಯಲ್ಲಿ ಮಾಡಿರ್ತಕ್ಕಂಥ ಲೇಔಟು ಅಂತ ಹೇಳಿದೆ ಆಗಲೇ. ಸೊ ಈ 2.5 ಎಕರೆಯಲ್ಲಿ ಸುಮಾರು ಎಷ್ಟು ಸೈಟ್ಗಳು ಬಂದಿದ್ದಾವೆ ಸರ್?
59 ಸೈಟ್ ಬರುತ್ತೆ ಸರ್.
59 ಸೈಟ್ಗಳಿರ್ತಕ್ಕಂಥ ಲೇಔಟು.
ಹೌದು
ಎಲ್ಲ ಯಾವ್ಯಾವ ಡೈಮೆನ್ಷನಲ್ಲಿ ನೋಡ್ಬೋದು?
20 30, 20 40, 30 30, 30 40 ಎಲ್ಲ ಡೈಮೆನ್ಷನು ಸಿಗುತ್ತೆ.
ಸೊ ಹಾಫ್ ಸೈಟು ಸಿಗುತ್ತೆ, ಫುಲ್ ಸೈಟು ಸಿಗುತ್ತೆ, ಹಾಫ್ ಡೈಮೆನ್ಷನಲ್ಲಿ ಕೂಡ ಸಿಗುತ್ತೆ.
ಹಾಫ್ ಸೈಟು ಸಿಗುತ್ತೆ, ಮುಕ್ಕಾಲ್ ಸೈಟು ಸಿಗುತ್ತೆ, ಫುಲ್ ಸೈಟು ಸಿಗುತ್ತೆ, ಡಬಲ್ ಸೈಟು ಸಿಗುತ್ತೆ. ಆ ಡೈಮೆನ್ಷನ್ ಇಲ್ಲ.
ಹಾಫ್ ಸೈಟು, ಫುಲ್ ಸೈಟು, ಮುಕ್ಕಾಲ್ ಸೈಟು, ಯಾವ್ದು ಬೇಕಾದ್ರೆ ಡಬಲ್ ಸೈಟು.
ಡಬಲ್ ಸೈಟ್ ಬೇಕಾ ಡಬಲ್ ಸೈಟ್, ಯಾವ್ದು ಬೇಕಾದ್ರೂ ತಗೊಳ್ಳಿ, ಅಷ್ಟೇ ಅಷ್ಟೇ.
30 40 ಎರಡು ತಗೊಂಡ್ರೆ ಅದೇ ಡಬಲ್ ಸೈಟು ತಗೊಂತಾರೆ, ಅವ್ರ ಇಷ್ಟ ಅದು ಅಲ್ವಾ ಸರ್?
ಹೌದು,
ಓಕೆ, ಈಗ ಇನ್ನೂ ಕೆಲವರು ವಾಸ್ತು ಪ್ರಕಾರನೇ ನೋಡ್ತಾ ಇರ್ತಾರೆ ಸೈಟ್ ತಗೊಂತಕ್ಕಂಥವ್ರಿಗೆ.
100% ಈ ಲೇಔಟ್ ವಾಸ್ತು ಪ್ರಕಾರನೇ ಇರೋದು ಪಕ್ಕ.
ಪಕ್ಕ
ಯಾರು ಬೇಕಾದ್ರೂ ಚೆಕ್ ಮಾಡ್ಬೋದು.
ಅದೇ ಥರನೇ ಇದೆ.
ಹೌದು ಹೌದು.
ಯಾವ ಫೇಸಿಂಗಲ್ಲಿ ಜಾಸ್ತಿ ಇರೋದು?
ನಮ್ಮಲ್ಲಿ ಬಂದ್ಬಿಟ್ಟು is to north ಜಾಸ್ತಿ ಇದೆ, ಮತ್ತು ವೆಸ್ಟ್ ಇದೆ, ಸೌತ್ ಕಮ್ಮಿ ಇದೆ.
ಓಕೆ, ಸೌತ್ ಕಮ್ಮಿ ಇದೆ.
ಹೌದು,
ಆಲ್ಮೋಸ್ಟ್ ಅವ್ರು ಏನು ಯಾವ ಕಡೆ ಜಾಸ್ತಿ ಕೇಳ್ತಾರೋ ಅದೇ ಕಡೆನೇ ಜಾಸ್ತಿ ಇರ್ತಕ್ಕಂಥದ್ದು ಅಲ್ವಾ?
ಡೆಫಿನೆಟ್ಲಿ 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 ಹೌದು.
ಸೊ ಈ ಲೇಔಟಲ್ಲಿ ಏನೆಲ್ಲ ಅಮ್ಯುನಿಟೀಸ್ ಕೊಟ್ಟಿದ್ದೀರಾ ಸರ್?
ಅಮ್ಯುನಿಟೀಸ್ ಅಂದರೆ ನಿಮಗೆ ವಾಟರ್ ಸಪ್ಲೈಗೆ ಬೋರ್ ಇದೆ, ಸೊ ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಇದೆ, ಇಂಡಿವಿಜುವಲ್ ಅಂಡರ್ಗ್ರೌಂಡ್ ಡ್ರೈನೇಜ್ ಇದೆ, individual electricity connection underground ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಓಕೆ, ಎಲೆಕ್ಟ್ರಿಕ್ ಪೋಲ್ ಇದೆ, ಸ್ಟ್ರೀಟ್ ಲೈಟ್ ಇದೆ.
ಹ್ಞೂ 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 ಮತ್ತು ರೋಡ್ ಎಷ್ಟು ಫೀಟ್ ಕೊಟ್ಟಿದ್ದೀರಾ?
ಓಕೆ, ರೋಡ್ ಬಂದು 30 feet road.
30 feet road, main road, sub road ಎರಡು ಕೂಡ 30 ಫೀಟಾ?
ಹೌದು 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 ಹೌದು, 30 ಫೀಟ್.
ಎರಡು ಕೂಡ ಸೇಮ್ ಇದರಲ್ಲೇ ಕೊಟ್ಟಿದ್ದೀರಾ.
ಹೌದು ಹೌದು ಹೌದು
ಓಕೆ, ಆಲ್ಮೋಸ್ಟ್ ಅಮ್ಯುನಿಟೀಸ್ ಆಯಿತು, ಡೈಮೆನ್ಷನ್ ಆಯಿತು, ಯಾವ ಫೇಸಿಂಗಲ್ಲಿದೆ ಅಂತ ಆಯಿತು.
ಹೌದು,
ಸೊ ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ತಿಳ್ಕೊಳೋದಕ್ಕಿಂತ ಮುಂಚೆ ಈ ಲೇಔಟ್ ಎಕ್ಸಾಕ್ಟ್ Location ಎಲ್ಲಿ ಬರುತ್ತೆ ಅನ್ನೋದು ತಿಳಿಸ್ಕೊಟ್ಬಿಡಿ.
ಡೆಫಿನೆಟ್ಲಿ. ಇದು ಲೇಔಟ್ ಬಂದ್ಬಿಟ್ಟು ಸಪ್ತಗಿರಿ ಕಾಲೇಜಿಂದ, ಹೆಸರಘಟ್ಟ ಮೇನ್ ರೋಡ್ ಸಪ್ತಗಿರಿ ಕಾಲೇಜಿಂದ ಜಸ್ಟ್ 3.5 ಕಿಲೋಮೀಟರ್ ಆಗುತ್ತೆ. ಆಚಾರ್ಯ ಕಾಲೇಜಿಂದ 1.25 ಕಿಲೋಮೀಟರ್ ಆಗುತ್ತೆ. ಸಾಸಿವೆಘಟ್ಟ ವಿಲೇಜಲ್ಲಿ ಇರೋದು ನಮ್ಮದು ಲೇಔಟು.
ಹ್ಞೂ ಹ್ಞೂ ಹ್ಞೂ
ಸೊ ಸಾಸಿವೆಘಟ್ಟದಿಂದ ನಾವು ಬೇಗ ಹೋಗ್ಬೇಕಂದ್ರೆ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ 1.5 ಕಿಲೋಮೀಟರ್ ಆಗುತ್ತೆ.
ಹ್ಞೂ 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 ಸೊ ಇಲ್ಲೇ ಈ ಎಕ್ಸಾಕ್ಟ್ ಸಾಸ್ವೆನಹಳ್ಳಿ ಏನಂದ್ರೆ ಸಾಸಿವೆ ಘಟ್ಟ ಅಂತಕ್ಕಂಥ ವಿಲೇಜಲ್ಲಿ ಇರ್ತಕ್ಕಂಥ ಲೇಔಟ್.
ಓಕೆ, ಚಿಕ್ಕಬಾಣಾವರ ಸಾಸಿವೆಘಟ್ಟ. ಹೌದು, ಸುತ್ತಮುತ್ತ ಡೆವಲಪ್ಮೆಂಟ್ ಆಗಿದೆ, ಸುತ್ತಮುತ್ತ ಮನೆಗಳಿದೆ. ಸಾಸಿವೆಘಟ್ಟ ವಿಲೇಜಲ್ಲಿ ಇಲ್ಲ ಅಂದ್ರೆ 250 ಮನೆಗಳಿದೆ.
ಸರ್, ಒಂದಾನೊಂದು ಟೈಮಲ್ಲಿ ಸಪ್ತಗಿರಿ ಕಾಲೇಜು, ಆಚಾರ್ಯ ಕಾಲೇಜ್ ಅಂದರೆ ಊರಿಂದ ಆಚೆ ಅಂತ ಇದ್ರು.
ಹೌದು,
ಇವತ್ತು ಬೆಳೆದು ಬಿಟ್ಟಿದೆ. ತಾವರೆಕೆರೆ ಹೆಂಗೆ ಬೆಳೀತು, ಹಿಂಗೆ ಹೋಗಿದೆ ಹೇಳಿ.
ಆಚಾರ್ಯ, ಹೌದು, ಡೆಫಿನೆಟ್ಲಿ
ಅದೇ ಥರನೇ ಇವತ್ತು ಆಚಾರ್ಯ ಕಾಲೇಜಿಂದ ಜಸ್ಟ್ ಸಪ್ತಗಿರಿ ಕಾಲೇಜಿಂದ 3 ಕಿಲೋಮೀಟ್ರು, ಆಚಾರ್ಯ ಕಾಲೇಜಿಂದ 1.5 ಕಿಲೋಮೀಟ್ರು ನೀವು ಹೇಳ್ತಾ ಇರೋದು ಅಲ್ವಾ ಎಕ್ಸಾಕ್ಟ್ Location?
1.25 ಕಿಲೋಮೀಟರ್, 1.25 ಕಿಲೋಮೀಟರ್. ಹೌದು ಹೌದು ಹೌದು.
ಓಕೆ, ಈಗ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ.
ಸಾಸಿವೆಘಟ್ಟ ಬಸ್ ಸ್ಟಾಪಿಂದ ಜಸ್ಟ್ 100 ಮೀಟ್ರಲ್ಲಿ ಇದೆ. ಅಂದರೆ ವಿಲೇಜಿಂದ 100 ಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಲೇಔಟ್ ಇರೋದು.
100 ಮೀಟ್ರು. ಓಕೆ, ಈಗ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ.
ಎಸ್,
ಆಲ್ಮೋಸ್ಟ್ ಸಪ್ತಗಿರಿ ಕಾಲೇಜು ಅವೆಲ್ಲ ಹತ್ರ ಇರೋದ್ರಿಂದ ಮಾತಾಡೋ ಅವಶ್ಯಕತೆ ಇಲ್ಲ. ಆದರೂ ಹೊಸಬ್ರು ನೋಡ್ತಾ ಇರ್ತಾರೆ, ಇದ್ರ ಬಗ್ಗೆ, ಈ ಏರಿಯಾ ಬಗ್ಗೆ ಗೊತ್ತಿರಲ್ಲ, ಸೈಟ್ ತೊಗೋಬೇಕಂತಕ್ಕಂಥ ಯೋಚನೆ ಮಾಡ್ತಾ ಇರ್ತಾರೆ.
ಹೌದು,
ಈ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ. ಈ ಲೇಔಟಿ ಸುತ್ತಮುತ್ತ ಯಾವ ಥರ ಇದೆ ಡೆವಲಪ್ಮೆಂಟು? ಕಾಲೇಜಸ್ ಆಗಿರ್ಬೋದು, ಟೆಂಪಲ್ ಆಗಿರ್ಬೋದು, ಅವರಿಗೆ ಓಡಾಡ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಆಗಿರ್ಬೋದು, ಇದ್ರ ಬಗ್ಗೆ.
ಡೆಫಿನೆಟ್ಲಿ. ಸೊ ನೀವು ನೋಡ್ಬೋದು ನಮ್ಮ ಲೇಔಟ್ಗೆ ಅಟ್ಯಾಚು ಸೌಂದರ್ಯ ಸ್ಕೂಲು.
ಹ್ಞೂ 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 ಹ್ಞೂ
ಓಕೆ, ಜಸ್ಟ್ 50 ಮೀಟ್ರಲ್ಲಿ ಸೌಂದರ್ಯ ಸ್ಕೂಲ್ ಇದೆ.
ಬ್ಯಾಕ್ ಸೈಡೆ.
ಬ್ಯಾಕ್ ಸೈಡ್ ಅಟ್ಯಾಚೇನೆ.
ಹ್ಞೂ ಹ್ಞೂ
ಸೊ ನಮಗೆ ಬಂದರೆ ನಿಮಗೆ ಹೇಳ್ದಂಗೆ 1.25 ಕಿಲೋಮೀಟ್ರಲ್ಲಿ ಆಚಾರ್ಯ ಕಾಲೇಜು, ಸಾಸಿವೆಘಟ್ಟ ವಿಲೇಜಲ್ಲಿ ಇರೋದು ಲೇಔಟು.
ಹ್ಞೂ ಹ್ಞೂ ಹ್ಞೂ
ನಮಗೆ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ 1.5 ಕಿಲೋಮೀಟ್ರು.
ಹ್ಞೂ ಹ್ಞೂ
ಓಕೆ, ಸಪ್ತಗಿರಿ ಕಾಲೇಜಿಂದ 3.5 ಕಿಲೋಮೀಟ್ರು, ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನಿಂದ 4.5 ಕಿಲೋಮೀಟರ್.
ಹ್ಞೂ ಹ್ಞೂ ಹ್ಞೂ
ಸರೌಂಡಿಂಗ್ ಫುಲ್ಲಿ ಡೆವಲಪ್ಮೆಂಟ್ ಇದೆ. School, college, bus, railway station, metro ಎಲ್ಲದಕ್ಕೂ ಅನುಕೂಲ ಆಗಿದೆ.
ಹ್ಞೂ ಹ್ಞೂ.
ಇಷ್ಟು ಡೆವಲಪ್ಮೆಂಟ್ಸು ಈ ಲೇಔಟಿಗೆ ಹತ್ರದಲ್ಲೇ ಇದೆ.
ಹತ್ತಿರದಲ್ಲಿ.
ಹಾಗಾದರೆ ನಿಮ್ಮ ಪ್ರಕಾರ ಎಲ್ಲ ನಿಯರ್ ಬೈಯೇ ಇರ್ತಕ್ಕಂಥದ್ದು ಈ Location, ಈ ನಿಯರ್ ಬೈ.
ಸುತ್ತಮುತ್ತ ಮನೆಗಳಿದೆ, ಸ್ಕೂಲ್ ಇದೆ, ಕಾಲೇಜ್ ಇದೆ, ಟೆಂಪಲ್ ಇದೆ, near by railway station, near by police station, ಎಲ್ಲ ಥರ ಡೆವಲಪ್ಮೆಂಟ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ಇನ್ನೇನು ಬೇಕು ಸರ್? ಸಿಟಿ ಒಳಗಡೆ ಇರೋದು ಇದು.
ಅಲ್ವಾ?
ನಾವು ಊರಿನ ಆಚೆ ಯಾವುದೂ ಲೇಔಟನ್ನು ಮಾಡಿಲ್ಲ.
ಹ್ಞೂ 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 ಹ್ಞೂ
ಓಕೆನಾ ಸರ್? ಇದಕ್ಕಿಂತ ಏನು ಬೇಕು? ಒಂದು ಸಲ ನೀವು ವಿಸಿಟ್ ಮಾಡಿ, ಡೆಫಿನೆಟ್ಲಿ ನೀವು ಸೈಟ್ ತೊಗೊಂಡೇ ಹೋಗ್ತೀರಾ.
ಆ ಥರನಾ? ಅಷ್ಟು ಕಾನ್ಫಿಡೆನ್ಸಾಗಿ ಹೇಳ್ತಾ.
ಹೌದು, 100%.
ಓಕೆ, ಇಷ್ಟೆಲ್ಲ ಆಯಿತು ಸರ್. ಮತ್ತು ಇದು ಯಾವ ಖಾತಾ ಬರುತ್ತೆ ಸರ್ ಈ ಲೇಔಟ್?
ಇದು ಪಂಚಾಯತ್ ಅಪ್ರೂವ್ಡ್ ಖಾತಾ ಬರುತ್ತೆ.
ಪಂಚಾಯತಿ ಅಪ್ರೂವ್ಡ್ ಯಾವ ಖಾತಾ?
9/11A ಬರುತ್ತೆ.
9/11A ಬರುತ್ತೆ ಇದು ಪಂಚಾಯತಿ ಖಾತಾ.
ಹೌದು ಹೌದು ಹೌದು, ಪಂಚಾಯತಿ ಖಾತಾ.
ಓಕೆ, ಈಗ ಆಲ್ಮೋಸ್ಟ್ ಎಲ್ಲ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಾಯಿತು, ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀವಿ.
Yes sir.
ಈಗ ನೋಡ್ತಕ್ಕಂಥವ್ರಿಗೆ ಅಡ್ವಾನ್ಸ್ ಬುಕ್ಕಿಂಗ್ ಎಷ್ಟಪ್ಪ, ಬೇಗ ಲೀಗಲ್ಗೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ, ಎಷ್ಟು ಇಡ್ತಾ ಇದ್ದೀರಾ
ಸರ್, ಒಂದು ನಿಮ್ಮ ಕಡೆಯಿಂದ ಬಂದರೆ 10,000 ರೂಪಾಯಿ ಕೊಟ್ಬಿಟ್ಟು ಅವ್ರು ಲೀಗಲ್ ತೊಗೊಂಡು ಹೋಗಲಿ ಸರ್.
ಲೀಗಲ್ಲು?
ಒಂದು ವಾರದಿಂದ 10 ದಿನ ಟೈಮ್ ಕೊಡ್ತೀವಿ. ಯಾವುದೇ ಅಡ್ವೊಕೇಟ್ ಹತ್ರ ಅವ್ರು ಚೆಕ್ ಮಾಡಿಸ್ಕೊಳ್ಳಿ, ಏನೇ queries ಇದೆ ನಮಗೆ ಕೊಡಲಿ, ಅದಕ್ಕೆ ಸಪೋರ್ಟಿವ್ ಡಾಕ್ಯುಮೆಂಟ್ ನಾವು ಸಬ್ಮಿಟ್ ಮಾಡ್ತೀವಿ.
10 ದಿನ ಟೈಮ್ ಕೊಡ್ತೀರಾ?
10 ಡೇಸ್ ಟೈಮ್ ಕೊಡ್ತೀವಿ.
ಅದಾದಮೇಲೆ ಇಷ್ಟ ಇಲ್ಲ ಅಂದರೆ
ಇಷ್ಟ ಇಲ್ಲದೆ ಅವ್ರದ್ದು 100% ರೀಫಂಡ್ ವಾಪಸ್.
ರೀಫಂಡ್, ಆ ಡಾಕ್ಯುಮೆಂಟ್ ವಾಪಸ್ ಕೊಡ್ತಾರೆ, ರೀಫಂಡ್ ಆಗುತ್ತೆ.
ರೀಫಂಡ್ 100%. ಎಸ್, ರೀಫಂಡ್. ಅವ್ರ ಅಮೌಂಟ್ ತೊಗೊಂಡು ಅವ್ರು ಹೋಗ್ತಾರೆ, ಕಂಟಿನ್ಯೂ ಮಾಡ್ತಾರೆ.
ಇಷ್ಟ ಇತ್ತು ಅಂದರೆ ಅಗ್ರಿಮೆಂಟ್ ಹಾಕ್ಕೊಂಡು ಏನು ಮಾಡಬೇಕು ಅದು ಮಾಡ್ಕೊಳ್ಳಿ, ಇಲ್ಲ ಲೋನ್ಗೆ ಹೋಗ್ತೀರಾ ಲೋನ್ಗೆ ಹೋಗಿ.
ಎಸ್, ಲೋನ್ಗೆ ಹೋಗ್ತೀರಾ, ಅಪ್ ಟು 75% ಲೋನ್ ಮಾಡಿಕೊಡ್ತೀವಿ. 30% ಪೇಮೆಂಟ್ ಮಾಡಿ.
ಹಾಂ ಹಾಂ
ನೀವ್ಯಾರು ಓಡಾಡೋದು ಬೇಡ, ನಾವು ಬ್ಯಾಂಕಲ್ಲೇ ನಮ್ಮ ಟೈಅಪ್ ಆಗಿದ್ದೀವಿ, ನಾವೇ ನಿಂತು ಲೋನ್ ಮಾಡಿಕೊಡ್ತೀವಿ.
ಓಕೆ, ಅಪ್ ಟು 70% ಲೋನ್ ಕೂಡ ಮಾಡಿಸ್ಕೊಡ್ತೀರಾ ಅಲ್ವಾ ಸರ್?
ಹೌದು, 70% ಲೋನ್ ಮಾಡಿಕೊಡ್ತೀವಿ.
30% ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು.
ಎಸ್, 30% ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ನಿಮಗೆ. ಮ್ಯಾಕ್ಸಿಮಮ್ ಬಂದ್ಬಿಟ್ಟು ಲೋನು 30% ಅಗ್ರಿಮೆಂಟ್ ಪೇಮೆಂಟ್ ಮಾಡಿ ಅಗ್ರಿಮೆಂಟ್ ಮಾಡಿದ್ರೆ 15 ದಿನದಲ್ಲಿ ನಿಮಗೆ ಲೋನ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
25ರಿಂದ 30 ದಿನದಲ್ಲಿ ನಿಮ್ಮ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಇದು ಪ್ರಾಜೆಕ್ಟ್ ಬಂದ್ಬಿಟ್ಟು ready for registration and ready for construction.
Okay, ಇದು ನಿಮ್ಮ Location Brochure ಅಲ್ವಾ?
Scan. ಹೌದು,
ಓಕೆ ಸರ್, ಡೈಮೆನ್ಷನ್ಸ್ ಎಲ್ಲ ಇದರಲ್ಲೇ ಎಂಟ್ರಿ ಆಗಿದೆ. ಈ ಥರ ಬ್ರೋಚರ್ ಕೂಡ ಕೊಡ್ತೀರಾ ಅವ್ರಿಗೆ?
100%. ಆ ಬ್ರೋಚರ್ ಕೂಡ ಕೊಡ್ತೀವಿ ಅವರಿಗೆ.
ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿ ಈ ಥರ ಎಲ್ಲ ಸೈಟ್ ಯಾವ್ಯಾವ ಥರ ಎಲ್ಲೆಲ್ಲಿದೆ, 20-30 ಎಷ್ಟಿದ್ದಾವೆ, 30-40 ಎಷ್ಟಿದ್ದಾವೆ, 30-30 ಎಷ್ಟಿದ್ದಾವೆ, 30-42 ಎಷ್ಟಿದ್ದಾವೆ, ಇದೆಲ್ಲ ಇವ್ರ ಬ್ರೋಚರಲ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಲೊಕೇಶನ್ ಹಾಂ ಹಾಂ ಹಾಂ
ಎಲ್ಲರಿಗೂ ಅನುಕೂಲ ಆಗೋ ಥರ, ಎಲ್ಲರಿಗೂ ಅನುಕೂಲ ಆಗೋ ಥರ ನೀವು ನೋಡ್ಬೋದು ಇಲ್ಲಿ
ಹ್ಞೂ
ನೋಡಿ. 600 square feet, 700 square feet, 800 square feet, 900 square feet, 1000 square feet, 1200 square feet ಎಲ್ಲನೂ ಇದೆ.
ಅದು ಕೂಡ ಮೆನ್ಷನ್ ಮಾಡಿಬಿಟ್ಟಿದ್ದೀರಾ, ಅದು ಕೂಡ ಮೆನ್ಷನ್.
ಸೈಟ್ ವೈಸ್ ತಗೊಂಡಾಗ ಯಾವ ಫೇಸಲ್ಲಿ ಬರುತ್ತೆ, ಯಾವ ಡೈಮೆನ್ಷನ್ ಇದೆ, ಟೋಟಲ್ ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ, ಎಲ್ಲ ಕೂಡ ಇದರಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ಯಾರಿಗೂ ಏನು ಡೌಟೇ ಬರೋಂಗಿಲ್ಲ. ಅದು ನೋಡಿದ್ರೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ.
ಇಲ್ಲೂ ಕೂಡ ಅಮ್ಯುನಿಟೀಸ್ ಕೂಡ ಇಲ್ಲೇ ಮೆನ್ಷನ್ ಆಗಿಬಿಟ್ಟಿದೆ, ವೈಟ್ ಟ್ಯಾಪಿಂಗ್ ರೋಡು.
ಅಮ್ಯುನಿಟೀಸ್ ಕೂಡ ಮೆನ್ಷನ್ ಮಾಡಿದ್ದೀವಿ. ನೀವು ಇದನ್ನು ಸ್ಕ್ಯಾನ್ ಮಾಡಿದ್ರೆ Location ತೋರಿಸುತ್ತೆ.
ಹ್ಞೂ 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 ಇಷ್ಟು. ಮತ್ತು ನಿಮಗೆ Location ಹೈಲೈಟ್ಸ್ ಅಂದರೆ ಬಂದರೆ 10 minutes from Tumakuru road, 15 minutes from 8th mile metro station.
ಹೌದು ಹೌದು.
ಮತ್ತು ಇನ್ನೇನೇನಿದೆ ಸರ್?
ಯಾವುದು? Chikkabanavara railway station 10 minutes, ಕೆಂಪೇಗೌಡ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ 30 ಮಿನಿಟ್ಸ್.
ಮತ್ತೆ ಬೇರೆ?
ಬೇರೆ ಅಟ್ಯಾಚಡ್ ಸೌಂದರ್ಯ ಸ್ಕೂಲ್ ಇದೆ. 5 minutes from Acharya College, 5 minutes from Saptagiri Super Speciality Hospital. ನಮ್ಮ ನೈಸ್ ರೋಡು 5 ಒಂದು 10 ನಿಮಿಷ ಡ್ರೈವ್ ಮಾಡಿದ್ರೆ ಅಂಚೆಪಾಳ್ಯ ನೈಸ್ ರೋಡಿಂದ ಕನೆಕ್ಟ್ ಆಗ್ತೀವಿ. ಕುದುರೆಗೆರೆಯಿಂದ ಬರ್ಬೋದು, ತೋಟಗುಡ್ದಳ್ಳಿಯಿಂದ ಬರ್ಬೋದು, ಸಿಡೇದಳ್ಳಿಯಿಂದ ಬರ್ಬೋದು. ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ.
ಓಕೆ, ನೋಡಿ, ಇಷ್ಟೆಲ್ಲ ಇವ್ರು ಬ್ರೋಚರಲ್ಲೇ ಮೆನ್ಷನ್ ಮಾಡಿದ್ದಾರೆ. ನಿಮ್ಗೆ ಏನಾದ್ರು ಜಾಸ್ತಿ ಡೀಟೇಲ್ಸ್ ಬೇಕಂದರೆ ಡಿಸ್ಪ್ಲೇಲಿರೋ ನಂಬರಿಗೆ ಫೋನ್ ಮಾಡಿ, ಇವ್ರ ಆಫೀಸ್ನ ವಿಸಿಟ್ ಮಾಡಿ, ಈ ಬ್ರೋಚರ್ ನೋಡಿ ಮತ್ತು ಆಮೇಲೆ ಲೀಗಲ್ ಡಾಕ್ಯುಮೆಂಟ್ ಇಸ್ಕೊಳ್ಳಿ. ನಿಮ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕಲೆಕ್ಟ್ ಆಗುತ್ತೆ ಅಲ್ವಾ ಸರ್?
ಖಂಡಿತ.
ಓಕೆ, ಮತ್ತು ನಿಮ್ಮ ಕ್ಯಾಸಲ್ ಹೋಮ್ಸು ಎಲ್ಲಿ ಬರುತ್ತೆ ಎಕ್ಸಾಕ್ಟ್ Location?
ನಮ್ಮ ಆಫೀಸು ಬಂದ್ಬಿಟ್ಟು T Dasarahalli metro station behind Tumakuru road. Metro station ಇಳಿದು ಬ್ಯಾಕ್ ಸೈಡ್ ಬಂದರೆ ಕಾಣಿಸುತ್ತೆ the castle homes ಅಂತ ಹೇಳಿ.
T Dasarahalli metro ಸ್ಟೇಷನ್ಗೆ ಇಳಿದು Back side Castle Home.
ಬ್ಯಾಕ್ ಸೈಡ್ಗೆ ಬಂದರೆ ಕಾಣಿಸುತ್ತೆ. ಹೌದು.
ಅಲ್ವಾ?
ಹೌದು.
ಓಕೆ ಸರ್, ಫೈನಲಿಗೆ ರೇಟಿಗೆ ಬಂದ್ಬಿಡೋಣ. ಏನು ರೇಟಿಗೆ ಕೊಡ್ತಾ ಇದ್ದೀರಿ ಸರ್?
ಸರ್, ಇವಾಗ ನಮ್ಮದು ಬಂದ್ಬಿಟ್ಟು 2299, 1 ರುಪೀಸ್ ಕಮ್ಮಿ, 2300 ರೂಪಾಯಿ. MVP ಕಡೆಯಿಂದ ಬಂದರೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡೋಣ ಸರ್.
2299 ರೂಪಾಯಿ ಸ್ಕ್ವೇರ್ ಫೀಟ್ ಕೊಡ್ತಾ ಇದ್ದೀರಾ ಅಲ್ವಾ?
99 ರೂಪಾಯಿ. ಹೌದು.
ಹಾಗಾದರೆ ಎಷ್ಟಾಯ್ತು ಸರ್ 30-40 ಸೈಟು? 2299 ರೂಪಾಯಿ, 1200 ಸ್ಕ್ವೇರ್ ಫೀಟು, 30-40.
ಹೌದು.
27,58,800 ರೂಪಾಯಿ.
ಸರ್, ನಾವು ಇಲ್ಲಿ ಬೆಸ್ಟ್ ಪ್ರೈಸ್ ಕೊಡ್ತಾ ಇದ್ದೀವಿ 2299 ರೂಪಾಯಿ. ಸುತ್ತಮುತ್ತ ವಿಚಾರಿಸಿ 2600 ರೂಪಾಯಿ ಮಾರ್ಕೆಟ್ ಪ್ರೈಸ್ ಓಡ್ತಾ ಇದೆ. ಓಕೆ.
ಈಗ ಯಾವ ಖಾತಾ ಅಂದ್ರೆ ಇದು ಪಂಚಾಯತ್ ಅಪ್ರೂವ್ಡ್ ಖಾತಾ.
ಪಂಚಾಯತ್ ಅಪ್ರೂವ್ಡ್ ಖಾತಾ. ಹೌದು.
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಲೋನು ಕೂಡ ಮಾಡಿಸ್ಕೊಡ್ತಾರೆ. ಯಾರೆಲ್ಲ ನೀವು ಆಚಾರ್ಯ ಕಾಲೇಜು, ಸಪ್ತಗಿರಿ ಕಾಲೇಜ್ ಹತ್ರ ಹೆಸರುಘಟ್ಟ ಮೇನ್ ರೋಡಲ್ಲಿ ಸೈಟ್ ತೊಗೋಬೇಕಂತ ಯೋಚನೆ ಮಾಡ್ತಾಯಿದ್ರು ಅಂಥವ್ರಿಗೋಸ್ಕರನೇ ಕ್ಯಾಸಲ್ ಹೋಮ್ಸ್ ಕಡೆಯಿಂದ ನಿಮಗೆ ಸುಮಾರು 59 ಸೈಟ್ಗಳಿರ್ತಕ್ಕಂಥ ಲೇಔಟ್ನ ತೋರಿಸಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ವೀಡಿಯೋದಲ್ಲಿರೋ ನಂಬರ್ಗೆ ಫೋನ್ ಮಾಡಿ.
ಇದರಲ್ಲಿ ಇನ್ನೊಂದು ಗೇಟೆಡ್ ಕಮ್ಯುನಿಟಿ, ಸುತ್ತ ಲೇಔಟ್ಗೆ ಸುತ್ತ ಕಾಂಪೌಂಡ್ ವಾಲ್ ಇದೆ.
ಓಕೆ ಓಕೆ, ಮತ್ತು ವಾಟರ್ ಫೆಸಿಲಿಟೀಸ್ ಇದೆ, ಕರೆಂಟ್ ಫೆಸಿಲಿಟೀಸ್ ಇದೆ, ಸೀವೇಜ್ ಇದೆ.
ಎಸ್.
ಹಾಂ, ಎಲ್ಲ ಥರದ್ದು ಆಲ್ಮೋಸ್ಟು ಒಂದು ಚಿಕ್ಕದಾಗಿದ್ರು ಲೇಔಟ್ ಒಂದು ಚಕ್ಕುಟವಾಗಿ ಹೆಂಗಿರ್ಬೇಕು ಹಂಗಿದೆ.
ಸರ್, ಈ ಲೇಔಟಲ್ಲಿ ಏನು ಇಲ್ಲ. ಇನ್ನೊಂದು ಟಾರ್ ರೋಡ್ ಬರಬೇಕು, ಒಂದು ಎಲೆಕ್ಟ್ರಿಕ್ ಸ್ಟ್ರೀಟ್ ಬರಬೇಕು, ಸ್ಟ್ರೀಟ್ ಲೈಟ್ ಒಂದು ಬರಬೇಕು.
ಯಾವಾಗ ಬರುತ್ತೆ?
ಒಂದು 15 ಡೇಸ್.
15 ದಿನದಲ್ಲಿ.
ಈಗ ನೋಡಿ ಸರ್, ನೀವೇ ಆಗಲಿ ಬಂದು ಸೈಟ್ ಬುಕ್ ಮಾಡಿ ಪ್ರೊಸೆಸ್ ಮುಗಿಯುವಷ್ಟರಲ್ಲಿ ಒಂದು 25 ಡೇಸ್ ಆಗುತ್ತೆ ರಿಜಿಸ್ಟ್ರೇಷನ್ಗೆ.
ಎಸ್ ಎಸ್ ಎಸ್
ನಿಮ್ಮ ರಿಜಿಸ್ಟ್ರೇಷನ್ ಆಗುವಷ್ಟರಲ್ಲಿ 100% ಡೆವಲಪ್ಮೆಂಟ್ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಟಾರ್ ರೋಡ್ ಕೂಡ ಮಾಡಿಸ್ಕೊಟ್ಬಿಡ್ತೀರಾ
ಟಾರ್ ರೋಡ್ ಕೂಡ ಮಾಡಿ ಕೊಟ್ಬಿಡ್ತೀವಿ, ಸ್ಟ್ರೀಟ್ ಲೈಟ್ ಕೂಡ ಹಾಕೊಟ್ಬಿಡ್ತೀವಿ.
ಇಲ್ಲೇನು ಮನೆ ಕಟ್ಟೋದಕ್ಕೆ ಸಜೆಸ್ಟ್ ಮಾಡ್ತೀರಾ ಅಥವಾ ಏನು ಇನ್ವೆಸ್ಟ್ಮೆಂಟ್ ಮಾಡೋರಿಗೆ?
ಸರ್, ಇದು ಪ್ಯೂರ್ಲಿ ಬಂದು ಮನೆ ಕಟ್ಟಲಿಕ್ಕೆ ಮಾಡ್ಬೋದು.
ಮನೆ ಕಟ್ಟೋದು
ಇನ್ವೆಸ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ 3 ಇಯರ್ಸ್ಗೆ ಬೈಬ್ಯಾಕ್ ಅಗ್ರಿಮೆಂಟ್ ಹಾಕೊಡ್ತೀನಿ.
ಬೈಬ್ಯಾಕ್?
ಹೌದು.
3 ಇಯರ್ಸ್.
3 ಇಯರ್ಸ್ ಆದಮೇಲೆ ಮಾರ್ಕೆಟ್ ಏನು ವ್ಯಾಲ್ಯೂ ಓಡ್ತಾ ಇದೆ ಅದೇ ರೇಟ್ಗೆ ನಾವು ನಿಮ್ಮಿಂದ ಬೈ ಮಾಡ್ತೀವಿ ವಾಪಸ್.
ಓ ಸೂಪರ್ ಸರ್.
ಇದಕ್ಕಿಂತ ಏನು ಬೇಕು ಸರ್?
<laughs> ಮತ್ತೆ ಈಗ ಬರ್ತಕ್ಕಂಥ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ ವಿಸಿಟ್ಸ್ ಏನಾದರೂ ಇರುತ್ತಾ?
ಇದಕ್ಕಿಂತ ಯಾವ ಆಫರ್ ಕೊಡೋಣ ಹೇಳಿ ಸರ್? ವಿಸಿಟ್ಸ್ ಇರುತ್ತೆ, ಫ್ಯಾಮಿಲಿ ಬರ್ತಾರೆ, ಡಿಸಿಷನ್ ಮೇಕರ್ ಬರ್ತಾರೆ ಅಂದರೆ ಕ್ಯಾಬ್ ಕೊಡ್ತೀವಿ, ಒನ್ ಪಿಕಪ್ ಅಂಡ್ ಡ್ರಾಪು. ಬೇಗ ಬರ್ತಾರೆ, ಬ್ರೇಕ್ಫಾಸ್ಟ್ ಕೊಡೋಣ, ಲಂಚ್ ಕೊಡೋಣ, ಕಾಫಿ ಟೀ ಕೊಡೋಣ, ಏನು ಬೇಕು ಮಾಡೋಣ.
ಎಲ್ಲ ಫೆಸಿಲಿಟಿ.
ಎಲ್ಲ ಫೆಸಿಲಿಟಿ ಕೊಡೋಣ.
ಓಕೆ.
ಬಟ್ ಮೇನ್ ಥಿಂಗ್ ನಮ್ಮಲ್ಲಿ ಡಿಸಿಷನ್ ಮೇಕರ್ ಬಂದರೆ.
ಹ್ಞೂ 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 ಹ್ಞೂ.
ಇವತ್ತೇ ಫೈನಲೈಸ್ ಮಾಡ್ತೀವಿ, ಬೇಕೋ ಬೇಡವೋ ಎರಡು ಆಪ್ಷನ್ ಅಲ್ವಾ?
Yes
ಓಕೆ, ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸು ಕೊಟ್ರಿ sir, thank you so much.
yes, thank you sir.
ಕೊನೆಯದಾಗಿ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಸ್ನೇಹಿತರೆ, ನಿಮ್ಮ ದುಡ್ಡಿಗೆ ನೀವು ಜವಾಬ್ದಾರಿಯಾಗಿರಬೇಕು. ಯಾವುದೇ ಲೊಕೇಶನಲ್ಲಿ ಸೈಟ್ ತೋರಿಸ್ಲಿ, ಅದರದ್ದೇ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಇರುತ್ತೆ. ಒಬ್ಬರಲ್ಲ ಅಂದರೆ ಇಬ್ಬರ ಹತ್ರ ಕ್ರಾಸ್ ವೆರಿಫಿಕೇಷನ್ ಮಾಡಿಕೊಂಡು ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಏನು ಅಗ್ರಿಮೆಂಟ್ ಇದೆಯೋ ಏನಿದೆಯೋ ಮುಂದುವರಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಇನ್ನೊಂದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹೇಳಿ ಸರ್.
ನಾವು ಒಂದು ಲೇಔಟ್ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮಲ್ಲಿ 5 ಜನ ಅಡ್ವೊಕೇಟ್ ಇರ್ತಾರೆ ಮಿನಿಮಮ್. ಒಬ್ಬೊಬ್ಬರಿಗೆ ಲೀಗಲ್ ತೋರಿಸೋದು ಇನ್ನೊಬ್ಬರಿಗೆ ಗೊತ್ತಿರಲ್ಲ. ಅವರಿಂದ ಒಪಿನಿಯನ್ ತೊಗೊಂಡ್ಮೇಲೆ ನಾವು ಕೈ ಹಾಕ್ತೀವಿ. ಯಾಕೆ ಅಂದರೆ ಒಂದು ಸೈಟಲ್ಲಿ ಒಂದು ಲೇಔಟಲ್ಲಿ ಯಾವುದೋ ಒಂದನ್ನು ಏನೋ ಒಂದು ಪ್ರಾಬ್ಲಮ್ ಆಯಿತು, ನಮ್ಮ ಕಂಪ್ನಿ ನೇಮ್ ರಿಮಾರ್ಕ್ ಆಗಬಾರ್ದು, ಹಾಳಾಗಬಾರ್ದು.
ಹಾಳಾಗಬಾರ್ದು,
ನಮಗೆ ಲಾಂಗ್ ಟರ್ಮ್ ಬಿಸ್ನೆಸ್ ಮಾಡಬೇಕು, ಎಲ್ಲರಿಗೂ ಅವ್ರ ಕೈಗೆ ಇಟ್ಕೋ ಬೆಲೆಯಲ್ಲಿ ಸೈಟ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಥರ ಎಲ್ಲ ಮಾಡ್ತಾಯಿದ್ದೀವಿ.
ನಿಮ್ಮ ಜವಾಬ್ದಾರಿಗೆ ಇದೆಲ್ಲ ಮಾಡಿದ್ರಿ, ಅವ್ರಿಗೂ ಜವಾಬ್ದಾರಿ ಇರಬೇಕಲ್ಲ ಸೈಟ್ ತೊಗೋಬೇಕಾದ್ರೆ, ಅವರು ಕೂಡ ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಂಡಾಗ
ಎಸ್, ಡೆಫಿನೆಟ್ಲಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್, ಯಾರ ಹತ್ರ ಬೇಕು, ಯಾವ ಅಡ್ವೊಕೇಟ್ ಹತ್ರ ಬೇಕು, 3 ಜನ ಹತ್ರ ಬೇಕಾ, ಅವ್ರ ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ.
ಅದನ್ನು ಸಪೋರ್ಟ್ ಮಾಡಿಸ್ಕೊಡ್ತೀರಾ ನೀವು, ತಗೊಳ್ಳಿ
ಎಸ್, ಅವ್ರ ಅಡ್ವೊಕೇಟ್ ಏನಾರ queries ಕೇಳಿದ್ರು 100% ಅವ್ರಿಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಡ್ತೀನಿ.
ಅಷ್ಟೇ. ಇಷ್ಟು ಕಾನ್ಫಿಡೆನ್ಸಾಗಿ ಹೇಳ್ತೀರಾ, ಇನ್ನೇನು ಬೇಡ ಸರ್.
ಇನ್ನೇನು ಬೇಕು ಸರ್?
ಇದು ಇರಬೇಕಿದು ಪ್ರೊಸೆಸ್, ಇದು ಇದ್ದಾಗಲೇ ಅವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ?
ಎಸ್, ಹೌದು.
Thank you so much sir, ಇಷ್ಟೊತ್ತು Time ಕೊಟ್ಟು ಇದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಟ್ರಿ.
Thank you sir, thank you.
ಆದಷ್ಟು ನೆಗೋಷಿಯಬಲ್ ಮಾಡಿಕೊಡಿ ಅಷ್ಟೇ ನಾನು ಕೇಳೋದು.
ಡೆಫಿನೆಟ್ಲಿ ಸರ್, ನಿಮ್ಮ ಕಡೆಯಿಂದ ಬಂದರೆ, ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ ಬೆಸ್ಟ್ ಪ್ರೈಸ್ ಮಾಡೋಣ
ಹಾಂ, ನಮ್ಮ ಕಡೆಯಿಂದ ಬರಲಿ, ಡೈರೆಕ್ಟಾಗಿ ಕ್ಯಾಸಲ್ ಹೋಮ್ಸ್ಗೆ ಬಂದುಬಿಡಲಿ ಸರ್, ನೆಗೋಷಿಯಬಲ್ ನೀವು ಮಾಡಿಕೊಡಿ.
ಸರ್. ನೆಗೋಷಿಯಬಲ್ ಮಾಡೇ ಮಾಡ್ತೀವಿ.
ಹ್ಞೂ
ಯಾಕೆಂದರೆ ಇದು 600 ಸ್ಕ್ವೇರ್ ಫೀಟ್ ಆಗ್ಬೋದು, 800 square feet, 900 square feet, 1000 square feet ಯಾಕೆ ಮಾಡಿದ್ದೀವಿ ಅಂದರೆ ಕೆಲವರು ಅವ್ರ ಬಡ್ಜೆಟಿಗೆ ತಕ್ಕಂತೆ ಒಂದೊಂದು ಸೈಟ್ ಮಾಡ್ಕೊಳ್ಳಿ ಅಂತ ಆ ಉದ್ದೇಶದಿಂದ ಮಾಡಿದ್ದೀವಿ.
ಹ್ಞೂ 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 ಆ ಥರನಾ?
ಹೌದು, thank you.
Okay, once again thank you sir. Okay, thank you sir. ಇಷ್ಟೊತ್ತು ಪೇಷನ್ಸ್ ಇಟ್ಟು ವೀಡಿಯೋ ನೋಡಿದ್ದಕ್ಕೆ ನಿಮಗೂ ಕೂಡ once again thank you so much.